ಫ್ರೆಂಡ್ಸ್ ಎಲ್ಲರೂ ಹೆಂಗಿದ್ರಿ?
ಹ್ಞೂ
ಆರಾಮಿದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಯುಗಾದಿ ಹಬ್ಬ, ಅಮಾವಾಸ್ಯೆ. ನಮ್ಮ ಮಮ್ಮಿಯರು ಎಲ್ಲ ಅಡುಗೆ ಎಲ್ಲ ಅಲ್ಲಿ ತಯಾರಿ ಮಾಡ್ಯಾರ.
ಇವತ್ತ ಮಾಡಕತ್ತೀವ್ರಿ ನಾವು, ಯಾಕಂತಂದ್ರೆ ನಮ್ಮ ಯಜಮಾನ್ರ ನಾಳೆ ಕೆಲಸ ಐತಂತ.
ಇವತ್ತು ಅಮಾವಾಸ್ಯೆ ಅಲ್ರಿ, ಮನ್ಯಾಗದಾರ ಅದಕ್ಕೆ.
ಹ್ಞೂ
ಮೀ ಈಗ ಇವೇನ?
ಹ್ಞೂ ಇದು ಬೇವು ಮಾಡಕ್ಕೆ ನೋಡಮ್ಮ, ಕರೆಂಟ್ ನೇಮದ್ದಲ್ಲ.
ಹ್ಞೂ
ಫಸ್ಟ್ ಇದು ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಬೇವು ನೆಚ್ಚ ನೋಡಿ ಇವೆಲ್ಲ.
ಹ್ಞೂ ಹ್ಞೂ
ಗೋಧಿಗ್ಗಿ ಮಾಡಾಕತ್ತೀನಿ ರೀ, ಇದು ಗೋಧಿ. ಹ್ಞೂ ಹ್ಞೂ ನಾಷ್ಟ ರೆಡಿ ಆಯ್ತು ನೋಡ್ರಿ.
ಈಗ ಊಟ ರೆಡಿ ಆತ, ನಾಷ್ಟಾ ಉಪ್ಪಿಟ್ಟು, ಇಲ್ಲಿ ಕಡಲೆ ಪುಡಿ ಮಾಡಿದ್ರಿ ನಮ್ಮ ಮಮ್ಮಿಯರು. ಇದು ಮೊಸರು
ಅಂತ ತೋರ್ಸ್ರಿ.
ಕಡಲೆ ಪುಡಿ ರೆಡಿ. ಮತ್ತು ಇಲ್ಲಿ ಬಿಸಿ ಬಿಸಿ ಬಜ್ಜಿ, ಅಲ್ಲಿ ಒಂದು ಚಟ್ನಿ ಐತಿ.
ಹ್ಞೂ ನೋಡಮ್ಮ ನಿನಗೆ.
ಹಾಂ, ಸಾಕು ಸಾಕು ಸಾಕು.
ಕಡಲೆ ಪುಡಿ ಇದು.
ಹಾಂ, ಕಡಲೆ ಪುಡಿ,
ಒಂದು ಚಟ್ನಿ ತರಲಿಲ್ಲ ತಂದ್ಯಾ?
ಉಪ್ಪಿಟ್ಟು, ಕಡಲೆ ಪುಡಿ, ಒಂದು ಚಟ್ನಿ, ಸೂಪರ್ ರೀ. ಹಾಂ, ತಂದೀನಿ.
ಸ್ವಲ್ಪ ಇದನ್ನ ಮಾಡಿ ಆಮೇಲೆ
ಹ್ಞೂ
ಇದನ್ನ ಅಡುಗೆ ಮಾಡಕ್ಕೆ
ಇದು ಹ್ಞೂ
ಅಷ್ಟ ಮಾಡಿಬಿಟ್ರೆ ಚಿಂತಿರಲ್ಲ. ಅಡುಗೆ ಒಂದು ಸ್ವಲ್ಪ ಲೇಟ್ ಆದ್ರೂ
ನಡೀತದೆ.
ನಮ್ಮ ಅಪ್ಪಾಜಿಯರು ಇಲ್ಲದಾರ ನೋಡ್ರಿ.
ಸ್ವಲ್ಪ ಬಜ್ಜಿ ತಿಂದು ತೋರಿಸ್ರಿ.
ಬಜ್ಜಿ ಚಲೋ ಆಗ್ಯಾವ ಬಿಡು,
ಚಲೋ ಆಗ್ಯಾವ,
ಹ್ಞೂ
ಚೂರು ಬಜ್ಜಿ ಮಸ್ತ್ ಆಗ್ಯಾವ ನೋಡಿ ಸ್ವಾಮಿ.
ಸೂಪರ್.
ಹ್ಞೂ.
ಚಲೋ ಆಗ್ಯಾವ.
ಹ್ಞೂ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ನಾಷ್ಟ ಮಾಡಾಕ ಬಂದ್ಮ್ಯಾಗ
ಗೋಧಿ ಹುಗ್ಗಿ ರೆಡಿ ರೆಡಿ.
ಗೋಧಿಗ್ಗಿ ಮಸ್ತ್ ರೆಡಿ ಆಗೈತೆ ನೋಡ್ರಿ. ನೋಡ್ರಿ ಈಗ ಈಗ ಇದ್ರದ್ದು ಕೆಲಸ ಬಗೆಹರಿತಿ. ನಾನಂತ್ರ ನನಗೆ ಬಂದಂಗೆ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ನೀವು ಹಂಗೆ ಆಗ್ಬೇಕು ಹಿಂಗೆ ಆಗ್ಬೇಕು ಅನ್ಬ್ಯಾಡ್ರಿ. ಯಾಕಂತಂದ್ರೆ ನಾವು ನಮ್ಮ ಅತ್ತೆಯರು ಹೆಂಗೆ ಮಾಡ್ತಿದ್ರು ನಾವು ಹಂಗೆ ಮಾಡೀವ್ರಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ. ಇದ್ರಾಗ ನುಚ್ಚು ಸಿಗ್ತಾವ್ರಿ, ಗೋಧಿ ನುಚ್ಚು. ಆದ್ರೆ ಕಾಳು ಕಾಳು ಇರೋದ ತರ್ಬೇಕ್ರಿ, ನುಚ್ಚು ತರಬಾರ್ದ್ರಿ. ಗೋಧಿಗೆ ಅಂದ್ರೆ ಹಿಂಗೆ ಇರ್ಬೇಕ್ರಿ ನಮಗೆ ಊಟ ಮಾಡೋಕೆ. ಏನೈತ್ಲಿ
ಇಲ್ಲ, ಇದು ಒಗ್ಗಿ ಬರಾಕ್ತೈತಿ.
ಹ್ಞೂ ಇದಕ್ಕೆ ಇವನ್ನೇನು ತೊಗೊಂಡಿದ್ನಲ್ಲ ಇವನ್ನೆಲ್ಲ ಹಾಕಿ ನೋಡ್ರಿ. ಡ್ರೈ ಏನದು ಹೇಳ ಸ್ವಾಮಿ, ನಿನ್ಗೆ ಅನ್ಸಲ್ಲ.
ಡ್ರೈ ಫ್ರೂಟ್ಸ್,
ಹ್ಞೂ ಏಲಕ್ಕಿ ಹ್ಞೂ ಅಷ್ಟು ಹಾಕಿ ನೋಡ್ರಿ.
ಬಾದಾಮಿ, ಗೋಡಂಬಿ, ಏಲಕ್ಕಿ ಪುಡಿ ಮತ್ತು ಕೇರ್ ಬೀಜ.
ಹಾಲು ನಾನು ಈಗ ಹಾಕಲ್ರಿ ಫ್ರೆಂಡ್ಸ, ಒಬ್ಬೊಬ್ರು ಹಾಕ್ತಾರಂತ್ರಿ, ಆದ್ರೆ ನಾನು ಹಾಕಲ್ಲ. ನಾವು ಊಟ ಮಾಡೋ ಮುಂದೆ ಮ್ಯಾಗ ಹಾಕ್ಯಂದು ಊಟ ಮಾಡ್ತೀವಿ ರೀ. ಅದಾವ್ರಿ ಹಾಲು ತಂತಾರೆ ನಮ್ಮ ಯಜಮಾನ್ರು. ಕಾಸಿಟ್ಟೀನಿ.
ಈಗ ತುರಿದಿರುವಂಥ ಕೊಬ್ಬರಿ.
ಕೊಬ್ಬರಿ ಕೊಬ್ಬರಿ ಹೋಳನ ಹಾಕ್ತಾರೆ. ಗೋಧಿಗೆ ಮಾಡೋದ್ರಾಗ ನಾನಾ ಥರ ಐತ್ರಿ ಫ್ರೆಂಡ್ಸ. ಆದ್ರೆ ನಾವು ಹಳ್ಳಿ ಮಂದಿ ಅಲ್ರಿ, ಅವ್ರವ್ರಿಗೆ ಇಷ್ಟ ಬಂದಂಗೆ ಅವ್ರವ್ರು ಮಾಡ್ತಾರೆ. ಪ್ಯಾಟಿ ಮಂದಿ ಹಾಲು ಹಾಕ್ತಾರ, ಏನೇನ ಹಾಕಿ ಮಾಡ್ತಾರೆ. ಆದ್ರೆ ನಮ್ಗೆ ಅದೆಲ್ಲ ನಮ್ಮ ಯಜಮಾನ್ರು ಇಷ್ಟಪಡಲ್ರ. ನನಗೆ ಮಾಡಕ್ಕೆ ಬಂದನ್ ಬರಲ್ರಿ ಸುಳ್ಳು ಯಾಕೆ ಹೇಳ್ಬೇಕು, ಹೌದಿಲ್ಲ ಸ್ವಾಮಿ? ನಮ್ಗೆ ಹೆಂಗೆ ಬರ್ತಂಗೆ ಮಾಡಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಸುಳ್ಳು ಚುಚ್ಚಾಕರ್ ಹೋಗ್ಬೇಡ. ಈ ಈ ಗೋಧಿಗೆ ಏನಾರ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಮನೆಗೆ ಊಟಕ್ಕೆ ಬರ್ರಿ. ಈಗ ಸ್ವಲ್ಪ ತುಪ್ಪ ಹಾಕ್ತೀನಿ. ಯಾಕಂತಂದ್ರೆ ಇವು ಅಡ್ಡೆ ಸಾವ್ಕಾರ್ಗೆ ಅವ್ರ ಮನೆಗೆ ತೊಗೊಂಡ್ ಹೋಕಾರ್ರಿ ನಮ್ಮ ಯಜಮಾನ್ರು. ಅಲ್ಲೆಲ್ಲ ತುಪ್ಪ ಹಾಕಿ ಇದನ್ನ ಮಾಡೋಕ್ಕಾಗಲ್ಲಲ್ಲ, ಇದ್ರೊಳಗೆ ಹಾಕಿದ್ರೆ
ಹಂಗೆ ಉಣ್ಣಾಕ ಬರ್ತದೆ.
ಊಟ ಮಾಡಕ್ಕೆ.
ಈಗ ನೋಡ್ರಿ ಸಾಂಬಾರು ರೆಡಿ ಆಯ್ತು. ಈಗ ಉಪ್ಪು ಖಾರ ಅರಿಶಿನ ಪುಡಿ ಎಲ್ಲ ಹಾಕ್ತಾರೆ.
ಹ್ಞೂ, ಇನ್ನು ಅರ್ಶಿನ ಅದನ್ನು ಹಾಕಿಲ್ಲ ಇನ್ನು.
ಈಗ ಒಗ್ಗರಣೆ ಕೊಟ್ರ.
ಸ್ವಲ್ಪ ಹೊರಗೆ ಫ್ಯಾನ್ ಹಚ್ಚೈತ್ರಿ, ಅದ್ರ ಸೌಂಡ್ ಬರಕತೈತೆ ಆಗಲೇ ಹೇಳ್ದಂಗೆ.
ಈಗ ನೋಡ್ರಿ ನಮ್ಮ ಮಮ್ಮಿಯಾರು ಬಜ್ಜಿ ಮಾಡಕ್ ಕುಂತಾರ. ಈ ಕಡೆ ಅನ್ನ ರೆಡಿ ಆಗತೈತಿ.
ಹ್ಞೂ ಹ್ಞೂ ಬೇವು ಮಾಡಕತ್ತೀನಿ ನೋಡಿ ನಾನು.
ಈಗ ಬೇವು ಮಾಡಕತ್ಯಾ?
ಇದು ಬೆಲ್ಲದ ನೀರು ಹಾಕಿನ ಫಸ್ಟ್.
ಹಾಂ.
ಈಗ ಹುಂಚಿ ಹೋಳಿ ಇವು ತಣ್ಣನು ಇವು ನೀರು
ಹ್ಞೂ
ವಯಸ್ಸಿನ ಗಡ್ಡೆ ಇರ್ತಾವಲ್ಲ ಅಂಥವನ್ನ ಹಾಕ್ಬೋದು ಇತ್ತಂದ್ರೆ.
ಹ್ಞೂ ಹ್ಞೂ
ನಿಮ್ಮ ಅಪ್ಪ ಇಸ್ಕೊಂಬರ್ತನಂತ ಅಂದಾನ. ಅದು ಕಲ್ಸಕ್ರಿದಷ್ಟು ಮಿಕ್ಸಿಗೆ ಇಟ್ಟಿದ್ವಲ್ಲ ಅದನ್ನು ಚೆನ್ನಾಗಿ ಕಲಸ್ಬೇಕು ಈಗ ಇದನ್ನು.
ಹ್ಞೂ
ಅದು ಬೇವಿನ ಹೆಚ್ಚಿರ್ತೈತಲ್ಲ, ಫುಲ್ ಸಣ್ಣ ಹಾಕ್ಬಾರ್ದು.
ಹ್ಞೂ
ಯಾಕಂತಂದ್ರೆ ಒಂದೊಂದು ಒಂದೊಂದು ಬಾಯಿಗೆ ಸಿಗ್ಬೇಕು ನಮ್ಗೆ ಅವು.
ಹ್ಞೂ
ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೇಕು. ಇನ್ನೂ ಅದಾವೆ ತಡಿ, ನಾ ಇದಕ್ಕೆ ಹಾಕೋ ತೋರಿಸ್ತೀನಿ.
ಹ್ಞೂ.
ಇದು ಮಾವಿನಕಾಯಿ ಮತ್ತು ಬೇವಿನ ಎಲೆ, ಇದು ಹೂವು ಅಷ್ಟು ಹಸ್ರು ಮಾಡಿ ಕೇರಿಟ್ಟೀನಿ.
ಹ್ಞೂ ಹ್ಞೂ
ಅವನ್ನ ಹಾಕ್ ನೋಡಿ, ಸಣ್ಣಗೆ ಹೆಚ್ಚಬೇಕು ಮಾವಿನಕಾಯಿನ.
ಹ್ಞೂ
ಹಣ್ಣು ನಮ್ಗೆ ಯಾವ್ಯಾವ ಹಣ್ಣು ಬೇಕು ಅವನ್ನ ಹಾಕ್ಬೇಕು. ಬಾಳೆಹಣ್ಣು ಹಾಕ್ತಾರೆ, ಆದ್ರೆ ನಾ ಬಾಳೆಹಣ್ಣು ಹಾಕಲ್ಲ, ಯಾಕಂದ್ರೆ ಅವು ಆಮೇಲೆ ಇದಾಗ್ಬಿಡುತ್ತಲ್ಲ, ಬಡ ಬಡ ಖರ್ಚಾಗಲ್ಲ ನಮ್ಮ ಮನ್ಯಾಗ.
ಹ್ಞೂ ಹ್ಞೂ ಹ್ಞೂ
ಲೇಟಾಗಿ ಕುಡಿತೀವಿ. ಎಲ್ಲ ಹಣ್ಣು ಏನೇನಂತಂದ್ರೆ ದ್ರಾಕ್ಷಿ, ಕರ್ಮಂಚಿ ಹಣ್ಣು ಮತ್ತು ಸೇಬು ಹಣ್ಣು. ಇಷ್ಟು ಹಣ್ಣು ತೊಗೊಂಡಿನಿ ನೋಡ್ರಿ ನಾನು. ನಿಮ್ಗೆ ಹಣ್ಣು ಯಾವ್ಯಾವ ಸಿಗ್ತಾವೆ ಅವ್ನ ತಗೋರಿ. ತಮ್ಮ ಅಸ್ತೈತಿಲ್ಲ.
ಹ್ಞೂ
ಎಲ್ಲ ಅಡುಗೆ ರೆಡಿ ಆತು. ನಮ್ಮ ಯಜಮಾನ್ ರೈಸ್ ತೊಗೊಂಡಾರ, ಈಗ ಇದ್ರೊಳಗೆ ಹಾಕ್ತಾರೆ ನೋಡ್ರಿ. ಹಾಕ್ರಿ, ಹಾಕ್.
ಗ್ಲಾಸ್ ಹೊಸ ಹಾಕ್ಬಿಡ.
ತಡೆಪ್ಪ, ಇದು ಯಾಕೆ ಕ್ಲಿಯರ್ ಬರ್ಸ ಸರಿ. ಇಷ್ಟು ಹಿಡ್ಕ, ಎರಡು ಕೈಲಿ ಹಿಡ್ಕ, ಇದನ್ನ ಹಿಡ್ಕ, ನಾನು ಹಾಕ್ ಹಾಕ್ರಿ,
ಇದ್ರಾಗ ಐಸ್ ಗಡ್ಡೆ ಹಾಕಪ್ಪ.
ಹಾಕ್ಲ ಅದ್ರಕ್ಕ
ಹ್ಞೂ
ಹಾಕ್ ಒಂದೊಂದು.
ಹ್ಞೂ ಇದ್ರಾಗ ಹ್ಞೂ
ಮತ್ತು ನಮ್ಮ ಮನ್ಯಾಗ ಫ್ರಿಜ್ ಐತೆ ಅನ್ಕೋಬೇಡ್ರಿ, ಫ್ರಿಜ್ ಇಲ್ಲ. ಅದನ್ನ ಎಲ್ಲಿ ತಂದ್ರೆ ಎಲ್ಲೆಲ್ಲ ಎಲ್ಲ ಹೇಳ್ತಾರೆ ತಡ್ರಿ. ಬೇವು ಕುಡಿಯೋಕೆ ಎಲ್ಲರೂ ಬರ್ರಿ ತಣ್ಣಗೆ. ದ ಹ್ಞೂ ನೋಡಿರಿ, ತಡಿ ನನಗಿದು.
ಬೊಗಣಿ ಇನ್ನೊಂದು ಎರಡು ಹಾಕ್ಲು ಬಿಡು.
ಹ್ಞೂ ಅದು ಹತ್ತತ್ತು ಸರ್ಸ್ ಪುಟ್ಟ, ಹತ್ತತ್ತು ಸರ್ಸ್. ಹ್ಞೂ ಹಾಕ್ರಿ ಅದ್ರ. ಈಗ ಕ್ಲಿಯರ್ ಬಂತು ನೋಡಿ ಕ್ಯಾಮ್ರಾ. ಹಾಕ್ರಿ ಒಂದ.
ಇದ್ರಾಗ ಇದ್ರಾಗ ಒಂದು ಹಾಕಪ್ಪ. ಹ್ಞೂ
ಬೇವು ಕುಡಿಯೋಕೆ ಎಲ್ಲರೂ ಬರ್ರಿ. ಹ್ಞೂ ಇವು ಉಳಿದು ಇದ್ರಕ್ಕೆ ಹಾಕ್ಬಿಡ್ರಿ.
ಹ್ಞೂ ಅದ್ರಾಗ ಹಾಕ್ಬಿಡು ಅಷ್ಟು.
ಹಾಕ್ಬಿಡ.
ಹ್ಞೂ
ಹಾಂ ಹಾಕ್ಬಿಡ್ರಿ. ಹ್ಞೂ ಅದನ.
ಹ್ಞೂ ನೀರು
ಹ್ಞೂ ಹ್ಞೂ
ಹ್ಞೂ ಸರಿ ಬಿಡ್ರಿ.
ಚಳಿ ಭಾಳ.
ಹ್ಞೂ ಭಾರಿ ತಲಿ ನಮ್ಮ ಮಮ್ಮಿದ.
ಅನ್ನಂದ್ರೆ ಏನೋ ತಿಳ್ಕೊ.
ಏ ಕುಡಿತೀನಿ.
ಹ್ಞೂ
ಹ್ಞೂ ಮುಚ್ಚವೇ, ಮುಚ್ಚ. ಹ್ಞೂ ಇಂದೊಂದು ಬಟ್ಲ ತಗ. ಹಾಂ ಸ್ಪೂನ್ ತಗ, ಸ್ಪೂನ್ ಇಲ್ಲ.
ಯಾರು ನಿಂದ ನಿಂದ
ಹಾಂ ಹಾಂ ನೀ ತಗೋಪ್ಪ.
ಇಲ್ಲ, ನೀ ತಗೋ, ನೀ ತಗೋರಿ. ಯಾರು ಒಟ್ಟು ಒಬ್ರು ಟೇಸ್ಟ್ ಮಾಡಿ ಹೇಳ್ಬಿಡ್ರಿ. ಇನ್ನು ಗೋಧಿಗೆ ಅದೆಲ್ಲ ಇಲ್ರಿ, ಫಸ್ಟ್ ಒಂದು ಸ್ವಲ್ಪ ಬೇವು ಕುಡಿತಾರ, ಆಮೇಲೆ ಕುಡೀರಿ.
ಹ್ಞೂ
ಅವು ಹಣ್ಣು ತಿನ್ರಿ, ಹಣ್ಣು ಹಂಗೆ ಕುಡಿಬಾರ್ದು, ಹಣ್ಣು ತಿನ್ಬೇಕ್ರಿ.
ಹ್ಞೂ ಒಳ್ಳೆದವ್ರ ಹಣ್ಣು.
ಹ್ಞೂ ತಿನ್.
ಹಾಂ, ಭಾರಿ ಆಗೈತೆ ಅದು.
ಚಲೋ ಐತೆ ರೀ? ಹಾಂ,
ಸಿಹಿ ಸಿಹಿ, ಹುಳಿ ಹುಳಿ,
ಹ್ಞೂ.
ಮಸ್ತಾಗೈತೆ.
ಒಗ್ಗರಣೆ ಸೂಪರ್.
ಚಲೋ ಐತೆ.
ಕಹಿ ಕಹಿ ಎಲ್ಲ ಅಷ್ಟ ಮಿಕ್ಸ್.
ಅವ್ರಿಗೊಂದು ಸ್ವಲ್ಪ ಹಾಕಿ ಕೊಟ್ಬಿಡ್ಲೆ ಇವ್ರಿಗೆ ಸಾಬ್ರಿಗೆ. ಇವ್ರ ಅಮ್ಮನವ್ರಿಗೆ ಒಂದಿಟ್ಟು ಹಾಕಿ ಕೊಟ್ಬಿಡ್ಲ ರೀ. ಇದ್ರಾಗ ಹುಗ್ಗಿ, ಇದ್ರಾಗ ಬೇವು ಹಾಕಿ ಕೊಡ್ತು ನೋಡ್ರಿ. ಎಲ್ಲ ರೆಡಿ ಆಗೈತೆ ಅಡಿಗೆ ನೋಡ್ರಿ. ಹಾಲದ ನೋಡ್ರಿ.